ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಲಕ್ಷ್ಮೇಶ್ವರ ತಾಲೂಕ ವತಿಯಿಂದ ಪತ್ರಿಕಾ ದಿನಾಚರಣೆ ಅಂಗವಾಗಿ ರಕ್ತದಾನ ಶಿಬಿರ, ವೈದ್ಯರ ದಿನಾಚರಣೆ ಮತ್ತು ರಕ್ತ ಸಂಸ್ಕರಣಾ ಘಟಕ ಉದ್ಘಾಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಹಿರಿಯ ಪತ್ರಕರ್ತರಾದ ರಮೇಶ್ ನಾಡಿಗೇರ್ ಪ್ರಸ್ತಾವಕವಾಗಿ ಮಾತನಾಡಿದರು. ಲಕ್ಷ್ಮೇಶ್ವರ ಸ ಮುದಾಯ ಆರೋಗ್ಯ ಕೇಂದ್ರದಲ್ಲಿ ರಕ್ತ ಸಂಸ್ಕರಣಾ ಘಟಕ ಉದ್ಘಾಟನೆಗೊಳಿಸಲಾಯಿತು. ಈ ವೇಳೆ ಹಿರಿಯ ವೈದ್ಯರಾದ ಡಾಕ್ಟರ್ ಎಸ್ಸಿ ಮಲ್ನಾಡದ, ಡಾಕ್ಟರ್ ಪಿಡಿ ತೋಟದ, ಡಾಕ್ಟರ್ ಅರುಂಧತಿ ಕುಲಕರ್ಣಿ ಮಾತನಾಡಿದರು. ಕರ್ನಾಟಕ ಕಾರ್ಯನಿರತ ಪತ್ರಕರ್ತ ಸಂಘದ ಅಧ್ಯಕ್ಷರಾದಿಯಾಗಿ ಎಲ್ಲಾ ಪತ್ರಕರ್ತರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಲಕ್ಷ್ಮೇಶ್ವರ ಪಟ್ಟಣದ ಇನ್ನರ್ವೇಲ್ ಕ್ಲಬ್ನ ವತಿಯಿಂದ ಪತ್ರಕರ್ತರನ್ನು ಸನ್ಮಾನಿಸಿ ಗೌರವಿಸಿದರು. ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಮಾತನಾಡಿದರು. ಸಂವಿಧಾನದಲ್ಲಿ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಹೇಗೆ ಕರ್ತವ್ಯ ನಿರ್ವಹಿಸುತ್ತವೆಯೋ ಅದರಂತೆ ಪತ್ರಿಕಾರಂಗವು ನಾಲ್ಕನೆಯ ಅಂಗವಾಗಿ ಕರ್ತವ್ಯ ನಿರ್ವಹಿಸುತ್ತದೆ. ನಿಷ್ಠೆ, ಪ್ರಾಮಾಣಿಕತೆ, ನಿಷ್ಪಕ್ಷಪಾತವಾಗಿ ಮಾಧ್ಯಮದವರು ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ರಕ್ತದಾನ ಶಿಬಿರ ಹಮ್ಮಿಕೊಂಡಿರುವುದು ಹೆಮ್ಮೆಯ ವಿಷಯ. ಲಕ್ಷ್ಮೇಶ್ವರ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ರಕ್ತ ಸಂಸ್ಕರಣಾ ಘಟಕ ನಿರ್ಮಾಣವಾಗುತ್ತಿದ್ದು, ಮುಂದಿನ ದಿನಮಾನಗಳಲ್ಲಿ ಪಟ್ಟಣದ ಎಲ್ಲ ಸಂಘ ಸಂಸ್ಥೆಯ ಕಾರ್ಯಕರ್ತರು ರಕ್ತದಾನ ಶಿಬಿರವನ್ನು ಏರ್ಪಡಿಸುವ ಮೂಲಕ ರಕ್ತದ ಅವಶ್ಯಕತೆ ಇದ್ದವರಿಗೆ ತಾವುಗಳೆಲ್ಲ ಮುಂದೆ ಬಂದು ರಕ್ತದಾನ ಶಿಬಿರ ಮಾಡುವ ಮೂಲಕ ಹೆಚ್ಚು ರಕ್ತ ಸಂಗ್ರಹಣೆಗೆ ಕೈ ಜೋಡಿಸಬೇಕೆಂದು ಹೇಳಿದರು. ಕಾರ್ಯನಿರತ ಪತ್ರಕರ್ತ ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನ ಕಳಸಾಪುರ ಅಧ್ಯಕ್ಷತೆ ವಹಿಸಿದ್ದರು. ಪ್ರಜಾವಾಣಿ ವರದಿಗಾರ ನಾಗರಾಜ್ ಹಣಗಿ ಕಾರ್ಯಕ್ರಮ ನಿರೂಪಿಸಿದರು. ಸಂಯುಕ್ತ ಕರ್ನಾಟಕ ವರದಿಗಾರ ದಿಗಂಬರ್ ಪೂಜಾರ್ ಸ್ವಾಗತಿಸಿದರು. ಚಕ್ರವರ್ತಿ ಪತ್ರಿಕೆ ವರದಿಗಾರ ಸೋಮಣ್ಣ ಯತ್ತಿನಹಳ್ಳಿ ವಂದಿಸಿದರು. ಈ ಸಂದರ್ಭದಲ್ಲಿ ವೈದ್ಯರ ದಿನಾಚರಣೆಯನ್ನು ಆಚರಣೆ ಮಾಡಲಾಯಿತು. ವೈದ್ಯರಾದ ಶ್ರೀಕಾಂತ ಕಾಟೇವಾಲೆ, ಶ್ರೀಮತಿ ಅರುಂಧತಿ ಕುಲಕರ್ಣಿ, ಡಾಕ್ಟರ್ ಸುಭಾಷ ದಾಯಗೊಂಡ, ಡಾಕ್ಟರ್ ಮಲ್ಲಿಕಾರ್ಜುನ್ ಪಟ್ಟಣಶೆಟ್ಟಿ, ಡಾಕ್ಟರ್ ಉಮೇಶ್ ರವರನ್ನು ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕ್ ಪಂಚಾಯಿತಿ ಇಒ ಕೃಷ್ಣಪ್ಪ ಧರ್ಮರ, ಚಂಬಣ್ಣ ಬಾಳಿಕಾಯಿ, ವೀರಣ್ಣ ಪವಾಡದ, ಗುರುರಾಜ್ ಹವಳದ, ವಿಜಯ ಕರಡಿ, ಇಸ್ಮಾಯಿಲ್ ಆಡೂರ್, ಶರಣು ಗೋಡಿ, ಮಹೇಶ್ ಕಲಘಟಗಿ, ಇನ್ನರ್ ವಹಿಲ್ ಕ್ಲಬ್ನ ಸರ್ವ ಸದಸ್ಯರು, ಸಮುದಾಯ ಆರೋಗ್ಯ ಕೇಂದ್ರ ಸಿಬ್ಬಂದಿ ವರ್ಗದವರು, ರಕ್ತದಾನಿಗಳು ಇದ್ದರು. ವರದಿ ಸೋಮಣ್ಣ ಎತ್ತಿನಹಳ್ಳಿ, ಪುಲಿಗೆರೆ ನ್ಯೂಸ್ ಟಿವಿ ಚಾನೆಲ್, ಗದಗ.
ಒಂದೊಂದು ಕ್ಯಾಂಪ್ ಹಾಕ್ಬೇಕಾಗಿದೆ. ಯಾಕಂದ್ರೆ ನಿಮ್ಮಿಂದ ನೂರು ಎರಡ್ನೂರು ಜನ ಹುಡುಗರಿದ್ದಾರೆ. ನಾವೇನು ಹೆಚ್ಚು ಬಯಸೋದಿಲ್ಲ, ಎರಡ್ನೂರು ಜನನೂ ಮಾಡಿ ಅಂತ ಅನ್ನಲ್ಲ, ಒಂದು ಐವತ್ತು ಕೊಡಿಸಿದ್ರೆ ಸಾಕು, ನಮಗೆ ಫುಲ್ ಬಿಲ್ ಆಗತ್ತೆ. ಹುಡುಗರು ಇರ್ತಾರೆ ನಿಮ್ಮ ಕಮ್ಯುನಿಕೇಶನ್ ಅಲ್ಲೇ, ನಿಮ್ಮ ಲಿಂಕ್ ಅಲ್ಲಿ ಯುವಕರು ಇರ್ತಾರೆ, ಕೊಡೋರು ಇರ್ತಾರೆ. ಆಮೇಲೆ ಆ ಸಂಘಟನೆಯಲ್ಲಿ ಬಂದಾಗ ನಿಸ್ವಾರ್ಥ ಸೇವೆ ಅಂತ ಬಂದಿರ್ತದೆ. ಹಾಗಾಗಿ ಅಂಥವರಿಂದ ಒಂದೊಂದು ತಿಂಗಳ ಒಂದು ಕ್ಯಾಂಪ್ ಅನ್ನು ಮಾಡಿ ನಿಮ್ಗೆಲ್ಲ ಅರೇಂಜ್ ಮಾಡ್ಕೊಡ್ತೀವಿ. ನಮ್ಮಿಂದ ಎಲ್ಲವೂ ಅರೇಂಜ್ ಮಾಡ್ಕೊಡ್ತೀವಿ. ಬೆಳಗ್ಗೆ ಟಿಫಿನ್ ವ್ಯವಸ್ಥೆ ಮಾಡ್ಕೊಡ್ತೀವಿ, ನಿಮ್ ಕಾರ್ಯಕ್ರಮ ನಡೆಸ್ಕೊಡ್ತೀವಿ. ನಿಮ್ ಸಂಘಟನೆ ಕಾರ್ಯಕ್ರಮನ ಇಟ್ಕೊಳ್ಳಿ, ನಿಮ್ ಸಂಘಟನೆ ಕಾರ್ಯಕ್ರಮ ಇಲ್ಲೇ ನಡೆಸ್ಲಿಕ್ಕೆ ಕೊಡ್ತೀವಿ. ಅದರ ಪ್ರಯುಕ್ತ ಒಂದು ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡ್ರಿ ಅನ್ನೋದಷ್ಟೇ. ಯಾಕೆ ಅಲ್ಲಿ ಯಾಕೆ ನಡೆಸ್ತೀರಿ, ಇಲ್ಲಿ ಯಾಕೆ ನಡೆಸ್ತೀರಿ, ಈ ಕಾರ್ಯಕ್ರಮ ಇಲ್ಲಿ ಯಾಕೆ ಅನ್ನೋದಿಲ್ಲ.
ನಿಮ್ಮ ಸಂಘಟನೆ ಕಾರ್ಯಕ್ರಮ ಜೊತೆಯಲ್ಲಿ ನಾವು ಇದೇ ಹಾಲನ್ನು ನಿಮಗೆ ಕೊಡ್ತೀವಿ. ನಾವು ಪ್ರತಿ ತಿಂಗಳ ಒಂದೊಂದು ಸಂಘಟನೆಯವರು ಒಂದು ಕ್ಯಾಂಪ್ ಅನ್ನ ಇಡಿಸ್ಕೊಡಿ ಅನ್ನೋದಷ್ಟೇ. ನಿಮಗೆ ಅವತ್ತಿನ ದಿನ ಕಾರ್ಯಕ್ರಮಕ್ಕೆ ಏನೇನು ಇರ್ತದೋ ಎಲ್ಲ ವ್ಯವಸ್ಥೆಯನ್ನು ಸಹಿತ ನಮ್ಮ ಆಸ್ಪತ್ರೆಯಿಂದ ನಾವು ಮಾಡ್ಕೊಡ್ತೀವಿ. ಯಾಕಪ್ಪ ಅಂದ್ರೆ ಇವತ್ತು ನಿಮ್ಮಿಂದ.